ಬಾಲಕರು ಎಂಟನೇ ವಯಸ್ಸಿನಲ್ಲೇನೆ ಯಾವ ರೀತಿ ಏನೇ ಒತ್ತಡ ಬಂದರೂ ಸಹ ಮತಾಂತರ ಆಗ್ಬೇಕು ಅಂತೇಳಿ ಒತ್ತಡ ಬಂದರೂ ಸಹ ತಮ್ಮ ಪ್ರಾಣವನ್ನು ಬೇಕಾದ್ರೂ ನಾವು ಕೊಡ್ತೇವೆ, ಯಾವುದೇ ಕಾರಣಕ್ಕೂ ಮತ ನಾವು ಮತಾಂತರ ಆಗೋದಿಲ್ಲ ಅಂತ ಹೇಳಿ ಆ ಕಿರಿ ವಯಸ್ಸಿನಲ್ಲೇನೆ ಒಂದು ವೀರ ಮರಣ ಹೊಂದಿರತಕ್ಕಂಥದ್ದನ್ನ ಅವ್ರು ಉಲ್ಲೇಖ ಮಾಡಿದ್ರು. ನಮ್ಗೆ ಅನ್ನಿಸ್ಬೋದು, ಇದೇನಪ್ಪ ಇದು ನಮ್ಮ ಕರ್ನಾಟಕದವರಲ್ಲ, ಪಂಜಾಬ್ನಲ್ಲಿ ನಮಗೇನ್ ಸಂಬಂಧ ಅಂತ ಕೆಲವ್ರಿಗೆ ಅನ್ನಿಸ್ಬೋದು. ಆದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಅಂಶವನ್ನ ಗುರುತಿಸಿ ಆ ವೀರಮರಣ ವೀರಮರಣ ಹೊಂದಿದ್ರು ಜೊರಾವರ್ ಸಿಂಗ್ ಮತ್ತು ಫತೇಹ್ ಸಿಂಗ್ ಅವರ ಬಲಿದಾನ ಇಡೀ ದೇಶಕ್ಕೆ ಪರಿಚಯಿಸುವಂತ ಕೆಲಸ ಆಗ್ಬೇಕು. ಈ ದೇಶದ ನೆಲದಲ್ಲಿ ಈ ರೀತಿ ಬಲಿದಾನಗಳು ಏನು ತ್ಯಾಗಗಳು ಆಯ್ತು, ಇದನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸುವಂತ ಕೆಲಸ ಆಗ್ಬೇಕು. ಮುಂದಿನ ಯುವ ಪೀಳಿಗೆಗೆ ಈ ದೇಶದ ಬಗ್ಗೆ ಒಂದು ಸ್ವಾಭಿಮಾನ, ಒಂದು ಶ್ರದ್ಧೆ ಮೂಡಿಸುವಂತ ಕೆಲಸ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ವೀರ್ ಬಾಲ್ ದಿವಸ ನಾವು ಅರ್ಥಪೂರ್ಣವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯದಲ್ಲೂ ಸಹ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಅವರನ್ನ ಸ್ಮರಣೆಯನ್ನ ಮಾಡ್ತಾ, ಮೊನ್ನೆ ನಡೆದಂತ ಪಟ್ಟಣ ಪಂಚಾಯತಿ ಚುನಾವಣೆ ನಮ್ಮ ನಿರೀಕ್ಷೆಗೂ ಮೀರಿ ಭಾರತೀಯ ಜನತಾ ಪಾರ್ಟಿ ಯಶಸ್ಸನ್ನ ಕಂಡಿರುವಂತದ್ದು. ದಕ್ಷಿಣ ಕನ್ನಡದಲ್ಲೂ ಸಹ ಎರಡು ಪಟ್ಟಣ ಪಂಚಾಯತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಸ್ಪಷ್ಟ ಬಹುಮತ ಬಂದಿರತಕ್ಕಂಥದ್ದು. ಬಜಪೆ ಮತ್ತು ಕಿನ್ನಿಗೋಳಿ, ಬಜಪೆನಲ್ಲಿ ಟೋಟಲ್ ಹತ್ತೊಂಬತ್ತು ವಾರ್ಡ್ಗಳಿರುವಂಥದ್ದು, ಅದರಲ್ಲಿ ಹನ್ನೊಂದು ವಾರ್ಡ್ ಬಿಜೆಪಿ ಗೆದ್ದಿರುವಂಥದ್ದು. ಕಿನ್ನಿಗೋಳಿನಲ್ಲಿ ಹದಿನೆಂಟರಲ್ಲಿ ಹತ್ತು ಸ್ಥಾನಗಳನ್ನ ಬಿಜೆಪಿ ಗೆದ್ದಿರುವಂಥದ್ದು. ಅದೇ ರೀತಿ ಉತ್ತರ ಕನ್ನಡದ ಮಂಕಿ ಪಟ್ಟಣ ಪಂಚಾಯತಿ ಇಪ್ಪತ್ತರಲ್ಲಿ ಹನ್ನೆರಡು ಸ್ಥಾನಗಳನ್ನ ಗೆಲ್ಲೋದ್ರ ಮುಖೇನ ಸ್ಪಷ್ಟ ಬಹುಮತ ಬಿಜೆಪಿಗೆ ಬಂದಿರತಕ್ಕಂಥದ್ದು. ಬಾಶೆಟ್ಟಿಹಳ್ಳಿ ಬಗ್ಗೆ ಅದೇ ರೀತಿ ತುರ್ವಿಹಾಳ ಉಪಚುನಾವಣೆಯಲ್ಲೂ ಕೂಡ ಅಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ನಾಲ್ಕಕ್ಕೆ ನಾಲ್ಕು ಸ್ಥಾನ ಗೆದ್ದಿರುವಂತದ್ದು. ಮತ್ತೆ ವಿಶೇಷವಾಗಿ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಬಗ್ಗೆ ಮಾನ್ಯ ಧೀರಜ್ ಮುನಿರಾಜ್ ಅವರು ಮಾಹಿತಿಯನ್ನ ನಮ್ಗೆ ಕೊಟ್ಟಿದ್ದಾರೆ. ಬಹಳ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಅದು ಎಸ್ ಸಿ ರಿಸರ್ವ್ ಆಗಿರ್ಬೋದು, ಎಸ್ ಟಿ ರಿಸರ್ವ್ ಆಗಿರ್ಬೋದು, ಜನರಲ್ ಇರ್ಬೋದು, ಬಹುತೇಕ ಎಲ್ಲ ಕೆಟಗರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿರ್ತಕ್ಕಂಥದ್ದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಯಾಕೆಂತ ಹೇಳಿದ್ರೆ, ಮಾತೆತ್ತಿದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಭಾರತೀಯ ಜನತಾ ಪಾರ್ಟಿ ಟೀಕೆ ಮಾಡ್ತಾರೆ, ಅಥವಾ ಕಾಂಗ್ರೆಸ್ ಅವರು ಬಿಜೆಪಿ ಅಂತ ಹೇಳಿದ್ರೆ ಮುಂದುಳಿದ ಜನಾಂಗಕ್ಕೆ ಸೇರಿರ್ತಕ್ಕಂಥ ಪಕ್ಷ ಅಂತೇಳಿ. ಅದೇ ಇದನ್ನ ಈ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಮತ್ತೊಮ್ಮೆ ಸಾಬೀತು ಮಾಡಿದೆ. ಇವತ್ತು ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ಸಮಾಜಕ್ಕೆ ನ್ಯಾಯ ಕೊಡುವಂತ ಕೆಲಸ ಏನಾದರೂ ಮಾಡೋದಕ್ಕೆ ಸಾಧ್ಯ ಆಗಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯಿಂದ ಆಗಿದೆ. ನರೇಂದ್ರ ಮೋದಿಜಿಯವರು, ಯಡಿಯೂರಪ್ಪನವರು ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿದೆ ಅನ್ನೋದು ಇವತ್ತು ಮತ್ತೊಮ್ಮೆ ರುಜು ರುಜುವಾತಾಗಿರುವಂಥದ್ದು. ಪಟ್ಟಣ ಪಂಚಾಯತಿ ನೀವು ನೋಡಿದ್ರಿ, ಬಹುತೇಕ ಎಲ್ಲ ಕ್ಷೇತ್ರಗಳು ನಾವು ಎಲ್ಲ ಕಡೆನೂ ಮೆಜಾರಿಟಿ ಬಂದ್ರು. ಇದೇನ್ ತೋರಿಸ್ತದೆ? ಒಬ್ಬ ಸಿದ್ದರಾಮಯ್ಯನವರು ಬೊಬ್ಬೆ ಹೊಡಿತಾರೆ. ಕಳೆದ ಎರಡೂವರೆ ವರ್ಷದ ಅವರ ಆಡಳಿತ ಅವಧಿ ಯಾವ ರೀತಿ ಇವತ್ತು ಜನ ಶಾಪ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪಟ್ಟಣ ಪಂಚಾಯತ್ ಫಲಿತಾಂಶವೇ ಒಂದು ರೀತಿ ದುಕ್ಸು ದಿಕ್ಸೂಚಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ರಾಜ್ಯದಲ್ಲಿ ಯಾರೂ ಕೂಡ ಸಂತೋಷವಾಗಿಲ್ಲ ಇದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ. ಸಾಕಷ್ಟು ನಿರೀಕ್ಷೆಗಳನ್ನು ಹುಟ್ಟಾಕಿದ್ದಂತ ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಲವತ್ತೆಂಟು ಗಂಟೆಗಳಲ್ಲಿ ಈ ಕಾಂಗ್ರೆಸ್ ಅವರು ತಮ್ಮ ಮುಖವಾಡವನ್ನ ಕಳಚಿರ್ತಕ್ಕಂಥ ನಿಮ್ಗೆ ಗೊತ್ತೇ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.